ನಮಸ್ಕಾರ ಆತ್ಮೀಯ ಕರುನಾಡಿನ ಗ್ರಾಹಕರಿಗೆ, ಪ್ರೀತಿಯ ಗ್ರಾಹಕರೇ, ನಾನೀಗಾಗಲೇ ಅಡುಗೆ ಎಣ್ಣೆ ಬಗ್ಗೆ ತಮಗೊಂದು ಮಾಹಿತಿಯನ್ನು ತಿಳಿಸಿದ್ದೆ. ಅದೇ ರೀತಿ ಯಾವ ಯಾವ ಎಣ್ಣೆಗಳು ಏನೇನು ಮಹತ್ವವನ್ನು ಪಡೆದುಕೊಂಡಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಮೊಟ್ಟ ಮೊದಲನೇದಾಗಿ ನಾನು ಸಾಸಿವೆ, ನಾವೇನು ದಿನಾಲಿ ದಿನಾಲು ಒಗ್ಗರಣೆಗೆ ಏನು ಯೂಸ್ ಮಾಡ್ತಾ ಇದ್ದೀವಿ, ಸಾಸಿವೆ ಎಣ್ಣೆ ಯಾವ ರೀತಿ ನಮಗೆ ಉಪಯುಕ್ತವಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ನಾನೀಗ ನಿಮಗೆ ತಿಳಿಸ್ತಾ ಇದ್ದೀನಿ. ಸಾಸಿವೆ ಎಣ್ಣೆಯಲ್ಲಿ ಓಲಿಯಾಟಿಕ್ ಆಮ್ಲ ಮತ್ತು ಲಿನೋಲಿಯಾಲ್ ಆಮ್ಲ ಅಂತಕ್ಕಂಥದ್ದು ಅದರಲ್ಲಿರುತ್ತೆ. ಇದರಿಂದ ನಮಗೆ ಭಾಳಷ್ಟು ಆರೋಗ್ಯಕ್ಕೆ ಉಪಯೋಗ ಆಗುವಂಥ ಅಂಶಗಳು ಇದೆ. ಯಾವ ರೀತಿ ಸಾಸಿವೆ ಎಣ್ಣೆ ನಮಗೆ ಆರೋಗ್ಯದಲ್ಲಿ ಒಂದು ಉಪಯೋಗವನ್ನು ಮಾಡುತ್ತೆ ಅಂತ ಕೇಳಿದಾಗ, ಇದು ಈ ಎಣ್ಣೆಯಿಂದ ಮಸಾಜ್ ಮಾಡಿದಾಗ ರಕ್ತನಾಳಗಳಲ್ಲಿ ರಕ್ತ ಸಂಚಲನೆ ಸರಿಯಾಗುತ್ತೆ, ಚರ್ಮದ ಒಂದು ಕಾಂತಿಯನ್ನು ಹೆಚ್ಚಿಸುತ್ತೆ, ಉರಿಯೂತವನ್ನು ಕಡಿಮೆ ಉರಿಯೂತವನ್ನು ಕಡಿಮೆ ಮಾಡುತ್ತೆ, ಅಂದರೆ ನೋವುಗಳಿಂದ ಬಂದಿರತಕ್ಕಂಥ ಉರಿಯೂ ಉರಿಯೂತವನ್ನು ಕಡಿಮೆ ಮಾಡುತ್ತೆ. ಗಾಯ ಮತ್ತು ಕಡಿತ ಅಂದರೆ ನವೆ ಏನು ಬರ್ತಾ ಇರುತ್ತಲ್ಲ ಅದಕ್ಕೂ ಕೂಡ ಹಚ್ಚಿದ್ರೆ ಕಡಿಮೆ ಆಗುತ್ತೆ. ಅದೇ ರೀತಿಯಾಗಿ ಆಯುರ್ವೇದಿಕ್ ಔಷಧಗಳ ಬಳಕೆಯಲ್ಲಿ ಕೂಡ ಈ ಸಾಸಿವೆ ಎಣ್ಣೆಯನ್ನು ಬಹುಪಯೋಗ್ಯವಾಗಿ ಬಳಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಂಧಿವಾತ, ಬೆವರ ಗ್ರಂಥಿಗಳನ್ನು ಉತ್ತೇಜನ ಮಾಡುತ್ತೆ, ಸಂಧಿವಾತವನ್ನು ಕಡಿಮೆ ಮಾಡುತ್ತೆ. ಸಾಸಿವೆ ಎಣ್ಣೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ ಹತ್ರ ಹತ್ರ ಆಲಿವ್ ಆಯಿಲ್ ಥರ. ಈಗ ಆಲಿವ್ ಆಯಿಲ್ ನಿಮ್ಗೆ ಗೊತ್ತಿರ್ಬೋದು, ಸರಿಸುಮಾರು ಐದುನೂರರಿಂದ ಏಳ್ನೂರು ರೂಪಾಯಿ ಒಂದು ಕೆ ಜಿಗೆ ಆಲಿವ್ ಆಯಿಲ್ ಇದೆ. ಒಂದು ಲೀಟರ್ ಆಲಿವ್ ಆಯಿಲು, ಶುದ್ಧವಾದ ಆಲಿವ್ ಆಯಿಲ್ ಬೇಕಂದರೆ ನಿಮಗೆ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ಪರ್ ಲೀಟರ್ ಇದೆ. ಅದಕ್ಕೆ seventy percent, sixty seven to seventy percent olive ಆಯಿಲ್ಗೆ equal ಆಗಿ ಈ ಸಾಸಿವೆ ಎಣ್ಣೆ ಕೆಲಸ ಮಾಡುತ್ತೆ. ಯಾವ ರೀತಿ ದಪ್ಪ ಚರ್ಮವನ್ನು ಕೂಡ ಇದು ಒಂದು ಮೃದುವಾಗಿಸುತ್ತೆ, ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ಕೆಲಸ ಮಾಡುತ್ತೆ, ಆ್ಯಂಟಿ ಫಂಗಲ್ ಆಗಿ ಕೆಲಸ ಮಾಡುತ್ತೆ. ನಿಯೋಮೈಸಿನ್ ಅಂತಕ್ಕಂಥ ಒಬ್ಬ ಒಂದು ನಿಯಾಸಿನ್ ಅಂತಕ್ಕಂಥ ಒಂದು ಇದು ಇರುತ್ತೆ, ಇದರಲ್ಲಿ ಔಷಧೀಯ ಗುಣ ಇರೋದ್ರಿಂದ ಇದು ನಮಗೆ ವಿಟಮಿನ್ ಡಿ ಅಂದರೆ ವಿಟಮಿನ್ ಬಿಗಿನ್ನ ವಿಟಮಿನ್ ಬಿಯನ್ನು ನಮಗೆ ಕೊಡುತ್ತೆ. ಇದರಿಂದ ಚರ್ಮದ ಕಾಯಿಲೆಗಳು ಮತ್ತು ಒಳಪಿಗೆ ಇದು ಬಹಳಷ್ಟು ಉಪಯೋಗ ಆಗುತ್ತೆ. I vitamin E ಕೂಡ ಈ ಒಂದು ಇದರಲ್ಲಿ ಇರುತ್ತೆ. ಅದೇ ರೀತಿಯಾಗಿ ಇದು ಈ ಎಣ್ಣೆಯಿಂದ ಆ್ಯಂಟಿ ಏಜಿಂಗ್ ಅಂದರೆ ವಯಸ್ಸು ಆಗಿಲ್ಲದೆ ಇರೋ ಥರ ಕಾಣೋಕ್ಕೆ ಕೂಡ ಇದು ಸಹಾಯವನ್ನು ಮಾಡುತ್ತೆ. ಹೃದಯದ ರಕ್ತನಾಳಗಳ ಪರಿಚಲನೆಯನ್ನು ಕೂಡ ಇದು ಬಹಳಷ್ಟು ಚೆನ್ನಾಗಿ ಇದು ಮಾಡುತ್ತೆ. ಅದೇ ರೀತಿ ಕೂದಲ ಬೆಳವಣಿಗೆಯಲ್ಲೂ ಕೂಡ ಪ್ರಮುಖ ಪಾತ್ರವನ್ನು ಸಾಸಿವೆ ಎಣ್ಣೆ ವಹಿಸುತ್ತೆ. ಅಸ್ತಮಾ ಲಕ್ಷಣಗಳನ್ನು ನಿವಾರಣೆ ಮಾಡುತ್ತೆ, ಸ್ಥೂಲಕಾಯ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ.
ಕಡಿಮೆ ಕೊಲೆಸ್ಟ್ರಾಲನ್ನು ಹೊಂದಿರತಕ್ಕಂಥ ಎಣ್ಣೆಯಾಗಿದೆ. ಮಲಬದ್ಧತೆ ಮತ್ತು ಪೈಲ್ಸಿಗೆ ಕೂಡ ಒಂದು ಅತ್ಯುತ್ತಮವಾಗಿ ಕೆಲಸ ಮಾಡುತ್ತೆ. ಚರ್ಮದ ಸೋಂಕುಗಳನ್ನು ಕಡಿಮೆ ಮಾಡುತ್ತೆ. ಕೆಲವೊಂದು ಸರಿ ಯಾ ಅಂದರೆ ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಭಾಳಷ್ಟು ದಿನಗಳ ಕಾಲ ಆಹಾರ ಪದಾರ್ಥಗಳನ್ನು ಕೆಡದಂತೆ ಇದು ಕಾಪಾಡುತ್ತೆ. ಸಾಸಿವೆ ಎಣ್ಣೆಯಿಂದ ಇಷ್ಟೆಲ್ಲ ಉಪಯೋಗಗಳಾಗಿದ್ದಾವೆ, ನಿಮಗೆಲ್ಲ ಗೊತ್ತೇ ಇದೆ. ಸಾಸಿವೆ ಎಣ್ಣೆಯಿಂದ ಇಷ್ಟೆಲ್ಲ ಉಪಯೋಗ ಇದೆ. ಇದನ್ನು ನಾವು ಆಹಾರದಲ್ಲಿ ಬಳಸೋಣ ಅಂತಕ್ಕಂಥ ಮಾತನ್ನು. ಅದೇ ರೀತಿ ಆಹಾರದಲ್ಲಿ ಬಳಸೋದಕ್ಕೆ ಶುದ್ಧವಾದ ಸಾಸಿವೆ ಎಣ್ಣೆ ನಿಮಗೆ ಬೇಕಾದರೆ ನಮ್ಮ ಯಂತ್ರವನ್ನು ನಿಮ್ಮ ಮನೆಗೆ ತೆಗೆದುಕೊಂಡು ಹೋಗಿ ಅದೇ ಯಂತ್ರದ ಮೂಲಕ ಶುದ್ಧವಾದ ಸಾಸಿವೆ ಎಣ್ಣೆಯನ್ನು ನಿಮ್ಮ ಕಣ್ಣ ಮುಂದೆಯೇ ತೆಗೆದುಕೊಳ್ಳಿ. ಬನ್ನಿ, ನಮ್ಮ ಯಂತ್ರೋದ್ಧಾರಕ ಎಂಟರ್ಪ್ರೈಸಸ್ಗೆ ಭೇಟಿ ಕೊಡಿ. ಬಳ್ಳಾರಿಯ ಕಪ್ಗಲ್ ರಸ್ತೆಯಲ್ಲಿರುವ ಭರತ್ ಕುಮಾರ್ ಹಾಸ್ಪಿಟಲ್ ಪಕ್ಕದಲ್ಲಿರ್ತಕ್ಕಂಥ ವಿಘ್ನೇಶ್ವರ ಟವರ್ಸ್ ಮೊದಲನೇ ಮಹಡಿಗೆ ಬಂದರೆ ನಿಮಗೆ ಯಂತ್ರೋದ್ಧಾರಕ ಯಂತ್ರೋದ್ಧಾರಕ ಎಂಟರ್ಪ್ರೈಸ್ನ ನಮ್ಮ ಯಂತ್ರ ಮಿಷನ್ ಯಾವ ರೀತಿ ಕೆಲಸ ಮಾಡುತ್ತೆ, ಯಾವ ರೀತಿ ನಿಮಗೆ ಎಣ್ಣೆಯನ್ನು ತೆಗಿಬೋದು.